ಹಿಂದೆ ರಾಜ್ಕುಮಾರ್ ಅವರು ಮೈಸೂರಿಗೆ ಬರ್ಬೇಕಾದ್ರೆ ಈ ಊರಲ್ಲೇ ಸ್ಟಾಪ್ ಮಾಡಿ ಊಟ ಮಾಡಿ ಹೋಗ್ತಿದ್ರು.
ಇದನ್ನು ತಿನ್ನೋದಕ್ಕೆ ಬೆಂಗಳೂರಿಗೆ ಬಂದರೆ ಬೆಂಗಳೂರಿಂದ ಎಲ್ಲ ಆರ್ಡರ್ ಆಗೈತೆ 20 ಸೀಟ್ಗೆ. ಸೋಮವಾರಪೇಟೆಯಿಂದ ಹುಡುಕ ಬಂತಾರೆ, ಮಡಿಕೇರಿಯಿಂದ ಹುಡುಕ ಬಂತಾರೆ, ಮುದ್ದೆಗೆ ಫೋನ್ ಮಾಡ್ಕೊಂಡು ಬೆಳಿಗ್ಗೆ 4 ಟಿಫನ್ಗೆ.
ಸುತ್ತಗರಳು ಫ್ರೈ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು.
ಇಡೀ ಡೆಲ್ಲಿಲೇ ಅಸೆಂಬ್ಲಿಲೇ ಮಾತಾಡ್ತಾರೆ ಬಾಬುರಾಯನಕೊಪ್ಪಲು ಊಟಕ್ಕೆ ಹೋಗ್ಬೇಕು ಅಂತ. ಮನೆ ಫ್ಯಾಮಿಲಿಗಳು ಕೊಡ್ತಾರೆ ಹೆಂಗಸರುಗಳು, ಯಾವ ಥರ ಮಾಡ್ತೀರಿ ಬಾಬಣ್ಣ ಸಾಂಬಾರು ಇಷ್ಟೊಂದು ಚೆನ್ನಾಗಿ ಮಾಡಿ, ನಮ್ಮಲ್ಲಿ ನಮ್ಮ ಗಂಡದಿರೆಲ್ಲ ಬೈತಾರೆ ನಮಗೆ ಅಂತ ಅಂತಾರೆ ಅವರು. ಎಲ್ಲ ಸೌದೆ ಒಲೆ ಮಾಡೋದು. ಸುತ್ಕರಳು, mutton chops, keema, keema dry, chicken fry, liver dry, ಕಾಲು ಸೂಪು, ತಲೆಂಶ, ಬ್ರೈನು, ತಟ್ಟೆ ಇಡ್ಲಿ. ಬರ್ತೀರಿ ನೀವು, ನೀವೇ ನಮ್ಗೆ ದೇವರು, ಗ್ರಾಹಕರೇ ನಮ್ಗೆ ದೇವರು, ಅದು ಮೇಯ್ನ್ ನಮಗೆ. ಅವ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ರೆ ಹೋಟ್ಲ್ ಅದಾಗಿದ್ದೇ ಇಂಪ್ರೂವ್ ಆಗುತ್ತೆ.
Chicken sambar with chicken with keema ಉಂಡೆ ವಿತ್ ಇಡ್ಲಿ. ಸರ್ ತಗೊಳ್ಳಿ ಸರ್, ಎಂಜಾಯ್.
ಎಲ್ಲ ಜನಗಳೆಲ್ಲ ಹಂಗೇನೆ ಅನ್ನೋದು, Gowrishankar Hotel ಸೂಪರ್ ಅಂತ.
ಈ ಜಗವಿದೆ ನವರಸಗಳ ಉಣಬಡಿಸಲು.
ಸ್ನೇಹಿತರೆ, ನಿಮ್ಗೆಲ್ರಿಗೂ ನಮ್ಮ ಬಾಬುರಾಯನ ಕೊಪ್ಪಳಿಗೆ ತುಂಬ ಸ್ವಾಗತ. ನೀವು ಬಾಬುರಾಯನ ಕೊಪ್ಪಲು ಅಂದ ತಕ್ಷಣ ಕಿವಿ ಠೀ ಅಂತ ನಿಂತ್ಕೊಂಡು, ಓ ಒಳ್ಳೆ ನಾನ್ ವೆಜ್ಗೆ ಭಯಂಕರ ಫೇಮಸ್ಸು ಪರಾಮ್, ಓ ನಮ್ಮ ಶಿವರಾಮ್ ಸರ್ ಬರೇ ಅವರೇ ಹಳೆ ಮೈಸೂರಿಗೆ ಬಂದಿದ್ಯಾ, ಭಯಂಕರ ನಾನ್ ವೆಜ್ ತಿಂತೀಯ ಅವತ್ತು ಅಂತ ಅನ್ಕೋತಾ ಇರಬೇಕು. ಖಂಡಿತ ಹೌದು. ನಮಗೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಕೆಲಸಗಳೈತೆ ನಮಗೆ, ಪಾಂಡವಪುರ, ಕೇರ್ಪೇಟೆ ಕಡೆ. ಸೊ ಬೆಳಗ್ಗೆ ಶುರು ಮಾಡೋಕ್ಕೆ ಮುಂಚೆ ನಾವು ನಮ್ಮ ಅನ್ನಬ್ರಹ್ಮ ಸ್ವಲ್ಪ ತೃಪ್ತಿ ಮಾಡ್ಬೇಕಲ್ಲ, ಅದಕ್ಕೆ ನಾವು ನಮ್ಮ ಗೌರಿಶಂಕರ್ ಹೋಟ್ಲಿಗೆ ಬಂದಿದ್ದೀವಿ. ಬಾಬುರಾಯನ ಕೊಪ್ಪಳಲ್ಲಿರೋದು ಇತ್ತೀಚೆಗೆ ಭಾಳ ಫೇಮಸ್ಸು. ಒಳ್ಳೆ ಲಿವರ್ ಡ್ರೈ ಮಾಡ್ತಾರೆ ಅವ್ರು, ಸಖತ್ತಾಗಿ ಮಾಡ್ತಾರೆ. ಏನಂತೀರಾ ಸರ್?
ಈಗ Kalamadhyama ವೀಕ್ಷಕರಲ್ಲಿ ನನ್ನ ಆತ್ಮೀಯ ಅಭಿನಂದನೆಗಳು.
ಹಾಂ
ಪರಂ, ಇಲ್ಲಿ ಈ ಬಾಬರಾಯನಕೊಪ್ಪಲು ಅನ್ನೋದು ಭಾರಿ ಫೇಮಸ್ ಹಿಂದಿನಿಂದ.
ಹಾಂ ಹಾಂ
ನೀರಾವರಿ ಜಮೀನು ಸುತ್ತಮುತ್ತ ಇದೆ, ಕಾವೇರಿ ನದಿ ಬಲಭಾಗದಲ್ಲಿ ಹರಿತಾ ಇದೆ, ಪಕ್ಕದಲ್ಲಿ ಶ್ರೀರಂಗಪಟ್ಟಣ ಇದೆ.
ಓಕೆ,
ಈ ಬಾಬರಾಯನಕೊಪ್ಪಲಲ್ಲಿ ಒಳ್ಳೆ ನಾಟಿ ಮಟನ್ ಸಿಗುತ್ತೆ. ಅದ್ರ ಜೊತೆಗೆ ಇಲ್ಲಿ ಹಿಂದೆ ರಾಜ್ಕುಮಾರ್ ಅವರು ಮೈಸೂರಿಗೆ ಬರ್ಬೇಕಾದ್ರೆ ಈ ಊರಲ್ಲೇ ಸ್ಟಾಪ್ ಮಾಡಿ ಊಟ ಮಾಡಿ ಹೋಗ್ತಿದ್ರು. ನಲ್ಲಿ ಮೂಳೆ ಎಳೆದ್ರೇನೆ ಅವ್ರಿಗೆ ತೃಪ್ತಿ ಆಗ್ತಿದ್ದಿದ್ದು.
Very nice.
So ಅಂತ ಊರಿನಲ್ಲಿ ಇವತ್ತು ನಾವೆಲ್ಲ ಬೇರೆ ಕಾರ್ಯಕ್ರಮಕ್ಕೆ ಹೋಗುವಾಗ ಇಲ್ಲಿ ತಿಂಡಿ ತಿನ್ನೋಣ ಅಂತ ನಿಲ್ಸಿದ್ದೀವಿ.
ಹಾಂ,
ಗೌರಿಶಂಕರ ಹೋಟ್ಲು ಇದು ಭಾರಿ ಚೆನ್ನಾಗಿದೆ. ಈಗ ನಮ್ಮ ಹೊಟ್ಟೆ ದಣಿವನ್ನ ಅಂತ ಆರಿಸ್ಕೊಳ್ಳೋಣ ಇವತ್ತು ಒಳಗಡೆ ಹೋಗಿ.
ಬನ್ನಿ ಬನ್ನಿ ಹೋಗೋಣ ಬನ್ನಿ. ಓಪನಿಂಗ್ ಎಲ್ಲ ಸಖತ್ತಾಗಿರೋದು ಹಾಕೋರೆ, ಚಾಪ್ಸು ಬೋಟಿ ಕೈಮಾ ಎಲ್ಲ ಬೋರ್ಡ್ ಹಾಕೋರೆ, ಒಳಗೆ ನೋಡೋಣ ಬನ್ನಿ ಅದನ್ನ.
ಬಾಬಣ್ಣ ಅಂತ ಅಂದ್ಬಿಟ್ಟು ಗೌರಿಶಂಕರ ಹೋಟೆಲ್ನ ಮಾಲೀಕರು ಇವರು.
ಪ್ರತಿಯೊಂದು ಫುಡ್ಡು ನಾನೇ ಮಾಡೋದು.
ಹಾಂ
ನಮ್ಮ ಹುಡುಗರೆಲ್ಲ ಅಸ್ಟೆಂಟ್ಗಳು ಇವರು ಮತ್ತು ಇನ್ನೊಬ್ಬರು ಎಲ್ಲ ಅಸ್ಟೆಂಟ್ಗಳು ಇವರೆಲ್ಲ ಎಲ್ಲ ಅವ್ರಿಗೆ ತೋರಿಸ್ಕೊಡಿ ಮಾಡ್ಕೊಡ್ತಾರೆ.
ಹಾಂ ಹ್ಞೂ
ಸುತ್ಕರಳು, mutton chops, keema, keema dry, chicken fry, liver dry, ಕಾಲು ಸೂಪು, ತಲೆಂಶ, ಬ್ರೈನು, ತಟ್ಟೆ ಇಡ್ಲಿ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಒಟ್ಟಿನ ಎಲ್ಲ ಫ್ಯಾಮಿಲಿ, ಒಳ್ಳೊಳ್ಳೆ ಫ್ಯಾಮಿಲಿಗಳೆಲ್ಲ ಇಲ್ಲಿ ಬಂದು ಚೆನ್ನಾಗಿ ಊಟ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ತುಂಬ ಮನೆ ಊಟದ ಥರ ಊಟ ಚೆನ್ನಾಗಿರುತ್ತೆ. ನಮ್ಮ ತಂದೆಯವರೆಲ್ಲ ಇದು ಪ್ರಿಪೇರ್ ಮಾಡಿದ್ರು, ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ
ಸೊ ಬಾಬಣ್ಣ, ಈಗ ನೀವು ಎಲ್ಲಿ ತರ್ತೀರಾ ಇದು ಆಕ್ಚುಲಿ ಮಟನ್?
ಎಲ್ಲ ಇಲ್ಲೇನೆ ಮಟನ್ ನಮ್ಮ
ಯಾವ ಯಾವ ಮಟನ್ ಅದು?
ಇಲ್ಲಿ ಸಮು ಅಂತ ಸಮೀರ್ ಬಾಯ್ ಅಂತಿದ್ದಾರೆ, ಸಮು ಬಾಯ್ ಅಂತ ಅವರೇ ಮಟನ್ ಕೊಡೋದು, ಹೋಟ್ಲು ಒಂದೇ ಕೊಡೋದವರು. ತುಂಬ ಫೇಮಸ್ ಅವರು. ನಾಟಿ ಮಟನ್ ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಸೌದೆ ಒಲೆಯಲ್ಲಿ ಮಾಡೋದು.
ಹಾಂ,
ಅದನ್ನು ಗ್ಯಾಸ್ ಮಡಿಕೊಂಡೆ ಬರೀ ಡ್ರೈ ಫ್ರೈ ಮಾತ್ರ ಮಡಿಕೊಂಡಿರೋ ಅರ್ಜೆಂಟ್ಗೆ.
ಓಕೆ.
ಇದೆಲ್ಲ ಸೌದೆಲೇ ಮಾಡೋದು. ಮುದ್ದೆ ಸಿಗುತ್ತೆ ಮತ್ತು ಸುತ್ತಳ್ಳು ನೋಡಿ. ಇದೆಲ್ಲ ನಮ್ಮದು ಈ ಥರ ಮಟನ್ ಫೇಮಸ್ಸು.
ಏನಿದು
ಮಟನ್ನು ಇದು.
ಮಟನಾ?
ಹಾಂ, ಇದು ಸುತ್ತಕರಳು ಅಂತ, ಇದು ಗುರ್ದಾ ಚಾಪ್ಸ್ ಅಂತ.
ಬರೀ ಇದೆ ಕೊಬ್ಬೆ ಐತೆ. ಗುರ್ದಾ ಚಾಪ್ಸು.
ಹ್ಞೂ,
ಹಾಂ,
ಇದನ್ನು ತಿನ್ನೋದಕ್ಕೆ ಬೆಂಗಳೂರಿಗೆ ಬಂದರೆ ಬೆಂಗಳೂರಿಂದ ಎಲ್ಲ ಆರ್ಡ್ರ್ ಆಗೈತೆ 20 ಸೀಟ್ಗೆ.
ಇವತ್ತು.
ಹ್ಞೂ, ಆ ಫಿಲಮ್ ಸಿದ್ಧಾರ್ಥ್ ಅಂತ ಜಯಣ್ಣವ್ರ ಮಗ, ಅವ್ರು ತುಂಬ ನಮ್ಮ ಹೋಟ್ಲು ಭಾರಿ ಇದು ಅವ್ರಿಗೆ.
ಹಾಂ ಹಾಂ, ಜಯಣ್ಣ ಪ್ರೊಡ್ಯೂಸರ್ ಜಯಣ್ಣ.
ಹಾಂ, ಹೌದೌದು, ಅವ್ರ ಮಗ ಜಾಸ್ತಿ ನಮ್ಮ ಹೋಟ್ಲಿಗೆ ಯಾರೇ ಫೋನ್ ಮಾಡಿ ಹೇಳೋರು ನಮ್ಮ ಹುಡುಗರಿಗೆಲ್ಲ, ಬಂದ್ಬಿಡ್ತೀನಿ ಬಾಬಣ್ಣ ಎಲ್ಲ ರೆಡಿ ಮಾಡಿ ಅಂತ.
ಹಾಂ, ಇದು ಗುರ್ದಾ ಫ್ರೈ.
ಹಾಂ, ಗುರ್ದಾ ಚಾಪ್ಸು ತೆಗೆಯಪ್ಪ.
ಓಕೆ.
ಇದು ಚಿಕನ್ನು.
ಹಾಂ ಹಾಂ ಹಾಂ, ಒಳ್ಳೆ ದಪ್ಪ ದಪ್ಪ ಅವರ ಪೀಸ್ಗಳು.
ಇಲ್ಲ, ಇದೇ ಥರ ಇಲ್ಲ,
ಹಾಂ, ಈ ಸಣ್ಣ ಸಣ್ಣಗೆಲ್ಲ ಕಟ್ ಮಾಡೋದಿಲ್ಲ ನೀವು.
ಎಲ್ಲ ಮಾಡಲ್ಲ ನಾನು. ಹೊರಗಡೆ ಎಲ್ಲ ಮುದ್ದೆ ರೆಡಿ ಇದೆ.
ಹಾಂ, ಬನ್ನಿ ನೋಡೋಣ.
ಇದೇ ಕಿಚನ್ನು, ಇಷ್ಟೆಲ್ಲ ಮಾಡೋದಿಲ್ಲ ನಾನು. ಕೈಮಾ ರೆಡಿ ಆಗ್ತಾ ಇದೆ.
ಹಾಂ, ಫ್ರೆಶ್ ಆಗಿ ಕೈಮಾ ರೆಡಿ ಆಗ್ತಾ ಇದೆ.
ಹ್ಞೂ, ಎಲ್ಲ ಫ್ರೆಶ್. ಅದು ಕೈಮಾ ಅದು ಮಸಾಲೆ ಅದು ಯಾರು ಮಾಡಿದ್ರು ಆ ಟೇಸ್ಟ್ ಬರಲ್ಲ ಅದು. ಈಗ ನಾನು 20 kg keema ಹಾಕೋದು ಬೆಳಿಗ್ಗೆ, ಅದಕ್ಕೆ 2 kg ಕಡಲೆ ಅಷ್ಟೇ ಹಾಕೋದು 20 kgಗೆ.
ಹ್ಞೂ
ಬೇರೆ ಹೋಟ್ಲಾದ್ರೆ 6 kg 7 kg ಹಾಕ್ತಾರೆ.
ಹಾಂ
ನಾವು ಕಲ್ ಕ್ವಾಂಟಿಟಿ ಚೆನ್ನಾಗಿರ್ಬೇಕು ನಮಗೆ.
ಹಾಂ,
ಹ್ಞೂ
ಕೈಮಾ ತುಂಬ ಫೇಮಸ್ಸು.
ಸೊ ರೆಡಿ ಇದೆ ಈಗ ಅದು.
ಹಾಂ, ರೆಡಿ ಇದೆ, ಆಲ್ರೆಡಿ ಇದೆ.
ರೆಡಿಗೆ ಅದು ಎಣ್ಣೆಗೆ ಹಾಕೋದಾ ಇಲ್ಲ ಸಾಂಬಾರ್ಗೆ ಹಾಕ್ತೀರ?
ಹಾಂ, ಎಣ್ಣೆ ಹಾಕ್ಬೋದು, ಸಾಂಬಾರ್ಗೆ ಹಾಕ್ಬೋದು, ಹ್ಞೂ, ಯಾವ್ದಾರ ಮಾಡ್ಬೋದು.
ಓಕೆ, ನೈಸ್.
ಸೊ ನೆಕ್ಸ್ಟ್ ಅದು ಅಲ್ಲೇನೋ ಮಾಡಿದಿರಲ್ಲ,
ಹ್ಞೂ, ಅದು ಕೈಮಾ ಕಟ್ತಾ ಇದೀವಿ, ಉಂಡೆ ಕಟ್ತಾ ಇದೀವಿ ಇವಾಗ.
ಇದು ಕೈಮಾನೆ ಇದು
ಅಲ್ಲಿ
ಕೈಮಾ ಕಟ್ತಾ ಇದ್ದೀರಿ.
ಎಲ್ಲಿ ಕಟ್ಟಿ ತೋರಿಸಿ ಬನ್ನಿ.
ಉಂಡೆ ಕಟ್ತಾ ಇದೀವಿ.
ಅಂದ್ರೆ ಇದೇನು ಮಟನ್ ಚೂರ ಇದು ಪೀಸ್ಗಳ?
ಹೌದೌದು, ಮಟನ್ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ, ಯಾವುದೋ ಮಸಾಲೆ ಗಿಸಾಲೆ ಯಾವುದೋ ಹಾಕಲ್ಲ, ಎಲ್ಲ ಮನೆಯಿಂದಲೇ ಮಾಡೋದಿಲ್ಲ ನಾನು. ಪ್ರತಿಯೊಂದು ಮನೆಯಿಂದ ತಯಾರು ಮಾಡೋದು.
ಇದಕ್ಕೂ ಪೂರ್ತಿ ಎಲ್ಲ ಒಳ್ಳೆ ಮಟನ್ನೇ ಹಾಕ್ತೀರಾ?
ಎಲ್ಲ ಎಲ್ಲ ಯಾವುದೂ ಇದಿಲ್ಲ. ಆಮೇಲೆ ನಾನೇ ಹಾಕ್ಸೋದಿಲ್ಲ.
ಹಾಂ
ಆಮೇಲೆ ನಾನು ಹೊರಗಡೆ ತಲೆಗಳ್ನ ಹಾಕ್ಸಲ್ಲ, ಬೇರೆ ಕಡೆಯಿಂದ ತಲೆ ಬರುತ್ತೆ, ಅದೇನು ಹಾಕ್ಸಲ್ಲ. ನಮ್ಗೆ ಎಷ್ಟು ತಲೆ ಬರುತ್ತೆ ಅಷ್ಟೇ.
ಹಾಂ
10 ಆದ್ರೆ 10, 5 ಆದ್ರೆ 5, 2 ಆದ್ರೆ 2.
ನಮ್ದೆಲ್ಲ ಫ್ರೆಶ್ಶು. ಹಾಂ, ನಮ್ದು 6 ಗಂಟೆಗೆ ಕ್ಲೋಸ್, 6 ಗಂಟೆಗೆ 2 ಗಂಟೆ ಕ್ಲೋಸ್.
ಈಗ ನಮ್ಮದು ಈಗ 8 ಗಂಟೆಗೆ ಓಪನ್ ಆಗುತ್ತೆ, 2 ಗಂಟೆ ಕ್ಲೋಸ್, 2 ಗಂಟೆಗೆ ಹೋಟ್ಲ್ ಕ್ಲೋಸು, 6 ಗಂಟೆಗೆ ಆದ್ರೆ 6 ಗಂಟೆಗೇನೆ, 1 ಗಂಟೆಗೆ 1 ಗಂಟೆಗೇನೆ.
ಹ್ಞೂ ಹಾಂ ಹಾಂ, ಕುಣ್ಸಲಲ್ಲಿ ಏನೇನು ಟೈಮಿಂಗ್ ಹೇಳಿ ಹಂಗಾರೆ?
ಒಟ್ಟು 6 ಗಂಟೆ ಮೇಲೆ ಗಿರಾಕಿ ಕುಣ್ಸಲ್ಲ ನಾನು. ಸಾಯಂಕಾಲ 6 ಗಂಟೆ ಮೇಲೆ ಕುಣ್ಸಲ್ಲ. ನಮ್ದು ಬೆಳಿಗ್ಗೆ 8ರಿಂದ ಸಾಯಂಕಾಲ 6, 6
8ರಿಂದ 6.
ಸಂಜೆ 6.
ಸೊ ಬೆಳಗ್ಗೆ ಟಿಫನ್ ಮಧ್ಯಾಹ್ನ ಊಟ ಎರಡೂ ಇರುತ್ತೆ.
ಎರಡೂ ಇರುತ್ತೆ.
ಹಾಂ
ಮತ್ತು ಬೆಳಿಗ್ಗೆ ನಿಮಗೆ ನಾಷ್ಟ ಟಿಫನ್ಗೆ ಇಡ್ಲಿ, ತಟ್ಟೆ ಇಡ್ಲಿ, ಕೈಮಾ ಮತ್ತು ಮಟನ್ ಚಾಪ್ ಸಿಗುತ್ತೆ.
ಹಾಂ ಹಾಂ, ಓಕೆ.
ಹಂಗೆ ಒಂದೊಂದೊಂದು ರನ್ನಿಂಗ್ ಆಗುತ್ತೆ, ಎಲ್ಲ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಬಿಸಿ ಬಿಸಿ ಮುದ್ದೆ ಸೋಮವಾರಪೇಟೆಯಿಂದ ಹುಡುಕೊಂಬಂತಾರೆ, ಮಡಿಕೇರಿಯಿಂದ ಹುಡುಕೊಂಬಂತಾರೆ ಮುದ್ದೆಗೆ ಫೋನ್ ಮಾಡ್ಕೊಂಡು ಬೆಳಿಗ್ಗೆ ನಾ ಟಿಫನ್ಗೆ.
ಹಾಂ, ಓಕೆ.
ಅದಕ್ಕೆ ಮುದ್ದೆ ಬೇಗ ಮಾಡಿಸ್ಬಿಡ್ತೀನಿ ಇವಾಗ.
ಸೊ ಮುದ್ದೆ ಫಸ್ಟ್ ರೆಡಿ ಆಗ್ಬಿಡುತ್ತೆ.
ನಾವು ಮುದ್ದೆ ರೆಡಿ ಆಗಿಬಿಡುತ್ತೆ
ಈಗ ಬಾಬಣ್ಣ, ಈಗ ರಸ್ತೆ ಬೆಂಗಳೂರು ದಶಪಥ ಹೈವೇ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ?
ಸರ್. ಈಗಲೂ ಏನಿಲ್ಲ ಸರ್ ನನಗೆ,
ಹಾಂ, ಸೊ ಅಷ್ಟೇ ವ್ಯಾಪಾರ ಆಗ್ತಾ ಇದೆ.
ನಮ್ಗೆ ಅಷ್ಟೇ ಕಸ್ಟಮರ್ ಅಷ್ಟೇ ಹುಡಿಕಾನೆ ಬರ್ತಾರೆ, ನಮಗೆಲ್ಲ ಹುಡಿಕೊಂಬಂದು ತಿನ್ನೋರೇನೆ.
ಸೊ ನಿಮ್ಮ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ನಿಮ್ಮವರು?
ನಮ್ಮ ರೆಗ್ಯುಲರ್ ಎಲ್ಲೂ ಹೋಗಲ್ಲ, ನೋ ಟೆನ್ಷನ್, ಟೆನ್ಷನೇ ಇಲ್ಲ ನನಗೆ.
ಇಲ್ಲ.
ಡೈಲಿ ಎಷ್ಟು kg mutton ಹೋಗುತ್ತೆ?
ಒಂದು 50-60 kg ಬೇಕು, 50ರಿಂದ 60.
ಹಾಂ, 50 kg average.
ಹಾಂ, 50 kg.
50 kg chicken.
Chicken ಒಂದು 10 kg.
ಏನು ತಲೆ ಬಟ್ಟೆ ಒಂದು 10 10 ಅಷ್ಟೇ.
ಹಾಂ, ಎಲ್ಲ ಒಂದು 75-80 ಕೆಜಿ ಹೋಗುತ್ತೆ.
80 ಕೆಜಿ ಹೋಗುತ್ತೆ.
80 ಕೆಜಿ.
ಹ್ಞೂ, ನಮ್ಮ ಸ್ಟೋರಿ ಸರ್, ನಮ್ಮದೆಲ್ಲ ನಮ್ಮ ತಂದೆ ಫಸ್ಟ್ ಮೈಸೂರೆಲ್ಲ ಹೋಟ್ಲು ಮಾಡಿ ಎಲ್ಲ ಲಾಸ್ಟ್ ಮಾಡ್ಕೊಂಡ್ರು.
ಹಾಂ
ಇವಾಗೆಲ್ಲ ಚೆನ್ನಾಗಿದ್ದೀವಿ, ಇವಾಗೆಲ್ಲ ಇಲ್ಲಿ ಮಾಡಿ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದ್ದೀವಿ.
ಹಾಂ.
ಏನು ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ.
ಯಾವ ಊರಿನವ್ರು ನೀವು ಇಲ್ಲಿ?
ನಾವು ಇದೇ ಊರು ಬಾಬರಕೊಪ್ಪಲೇನೆ, ಇದೇ ಸ್ವಂತ ಹುಟ್ಟು ಬೆಳೆದ್ರೆ ಇಲ್ಲೇನೆ.
ಹಾಂ ಹಾಂ ಹಾಂ.
ಇಲ್ಲಿ ಕೆಳಗಡೆ ಜಮೀನಿದೆ, ಇಲ್ಲಿ ಊರೊಳಗಡೆ ಮನೆ. ಈಗ ನಮ್ಮ ಜಮೀನಲ್ಲೇ ಹೋಮ್ ಸ್ಟೇ ಮಾಡೋಣ ಯೋಚನೆ ಮಾಡ್ತಾ ಇದ್ದೀವಿ.
ಓ,
ಇಲ್ಲಿಂದ ಎಲ್ಲ ಗಿರಾಕಿ ಡಂಪ್ ಮಾಡ್ಕೊಂಡು ಅಲ್ಲಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ. ಈಗ ಬಾಬರಾಯನಕೊಪ್ಪಲು ಸಾಕಷ್ಟು ಹೋಟ್ಲು ಭಾರಿ ಫೇಮಸ್ ಇದು ಬಾಬುರಾಯನಕೊಪ್ಪಲು ಅಂತ ಅಂದ್ರೆ ಮಟನ್ಗೆ ಕಿರಂಗೂರು, ಬಾಬುರಾಯನಕೊಪ್ಪಲು ಏನಕ್ಕೆ ಆ ಥರ ಹೆಸರು ಬಂತು?
ಹೌದು. ಹ್ಞೂ, ಅದು ಮೊದಲಿನ ನಡ್ಕೊಂಬಂದ ಎಲ್ಲ ಈಗೆಲ್ಲ ರಾಜಕೀಯದವರು ಮತ್ತು ಫಿಲಮ್ ಆಕ್ಟರ್ಗಳೆಲ್ಲ ಬಂದು ಬಂದು ಬಾಬುರಾಯನಕೊಪ್ಪಲು ಎಲ್ಲ ಫೇಮಸ್ ಆಗ್ಬಿಟ್ಟಿದೆ. ಇಡೀ ಡೆಲ್ಲಿಲೇ ಅಸೆಂಬ್ಲಿಲೇ ಮಾತಾಡ್ತಾರೆ ಬಾಬುರಾಯನಕೊಪ್ಪಲು ಊಟಕ್ಕೆ ಹೋಗ್ಬೇಕು ಅಂತ.
ಅದು? ಹಾಂ,
ಹಾಂ, ಯಾಕೆ ಯಾಕೆ?
ಅಸೆಂಬ್ಲಿಲೇ ಮಾತಾಡ್ತಾರೆ ಅಲ್ಲಿ. ಫೇಮಸ್ ಅವು ಊಟ ಚೆನ್ನಾಗಿರುತ್ತೆ ಬಾಬುರಾಯನಕೊಪ್ಪಲಲ್ಲಿ. ಇದು ನನ್ನ ಮಗನ ಹೆಸರೇ ಗೌರಿಶಂಕರ್ ಮಿಲ್ಟ್ರಿ ಹೋಟೆಲ್ ಅಂತ.
ಹಾಂ ಹ್ಞೂ ಹ್ಞೂ.
ನನ್ನ ಮಗನ ಹೆಸರು ಗೌರಿಶಂಕರ್ ಅಂತ, ಅವನ ಹೆಸರೇ ಮಾಡಿರೋದು ಹೋಟ್ಲನ್ನ.
ಹೌದ್ರಾ?
ಅವನು ಬೆಂಗಳೂರಲ್ಲಿ ಅವನೇ ಸ್ವಾಮೀಜಿ ಹತ್ರ ಅಕೌಂಟೆಂಟ್ ಅವನು, ನಿರ್ಮಲಾನಂದ ಸ್ವಾಮೀಜಿ, BGS ಮಠದಲ್ಲಿ.
ಯಾವ ಸ್ವಾಮೀಜಿ? ಓ, BGS ಮಠದಲ್ಲಿ. ಹ್ಞೂ ಹ್ಞೂ. ಯಾಕೆ ಅವ್ರು ಇದು ಮಾಡಲ್ವಂತ?
ನಾನು ಇಲ್ಲೇನು ತರಬಾರ್ದು ಅವ್ರನ್ನೆಲ್ಲ ಅಂತ, ಅವ್ರು ಅಫಿಷಿಯಲ್ ಆಗಿರಲಿ ಅಂತ.
ಯಾಕೆ ಅಂದರೆ ಇದೇನು ಅನ್ಅಫಿಷಿಯಲ್ಲ?
ಯಾ ಬೇಡ ಬೇಡ ಅಂತ ಅವ್ನು ಸ್ವಲ್ಪ ಏ ಏಜ್ಗೆಲ್ಲ ಬೇಡ, ನಮ್ಮ ಇದಕ್ಕೆ ಸ್ಟಾಪ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ.
ಇದು ಅಫಿಷಿಯಲ್ ಅಲ್ವಾ?
ಈಗ ಒಳ್ಳೆ ಕೆಲಸ ಸಿಕ್ಕಾಯ್ತು ಅವ್ರಿಗೆ. ಸ್ವಾಮೀಜಿ ಚೆನ್ನಾಗಿ, ತುಂಬ ಚೆನ್ನಾಗವ್ರೆ ಸ್ವಾಮೀಜಿಯವ್ರ ಹತ್ರ, ಅದಕ್ಕೇನೆ
ಅಲ್ಲ, ಈಗ ಅವ್ರ ಸಂಬಳ ಎಷ್ಟು ಸುಮ್ಮನೆ ಕೇಳೋದು?
ಈಗ ಒಂದು 50,000 ಸಿಗುತ್ತೆ, ಜಾಸ್ತಿ ಸಿಗುತ್ತೆ, ಆದರೂ ಒಂಥರ ಇರಲಿ ಅಂತ ಅಷ್ಟೇನೆ ಅಷ್ಟೇನೆ.
ನಿಮ್ಗೆ ಅಷ್ಟು ವ್ಯಾಪಾರ ಆಗಲ್ವ?
ಈಗ ನೋಡಿ, ಹೋಮ್ ಸ್ಟೇ ಮಾಡೋದು ಕರ್ಸ್ಬಿಡ್ತೀನಿ ಇಲ್ಲಿಗೇನೆ ಅವನ್ನ.
ಹಾಂ
ಸರ್ ನಮ್ಮದು ಸೆಕೆಂಡ್ PUC ಓದ್ತಾ ಇದೆ ಒಂದು.
ಹಾಂ
ಈಗೆಲ್ಲ ಬೇಡ ಅಂದ್ಬಿಟ್ಟು ನಾನೇ ಬಿಟ್ಬಿಟ್ಟೆ. ನನಗೆ BHL ಕೆಲಸ ಆಗಿತ್ತು, BML ಬಿಟ್ಬಿಟ್ಟೆ ನಾನು ಕೆಲಸ
ಹಾಂ
ಮೈಸೂರು BML ಅಲ್ಲಿ.
Mysuru ಹ್ಞೂ,
ಹಾಂ, ಸೊ ಅದಕ್ಕಿಂತ ಒಳ್ಳೆ ಸಂಬಳ ಬರ್ತಾ ಇದೆ ಅಂತ ಬಿಟ್ಬಿಟ್ರಿ ನೀವು ಇಲ್ಲಿ.
ಡ್ರಾಪ್ ಅಂಡ್ ಮೆಕ್ಯಾನಿಕಲ್ ಮಾಡಿದ್ದೆ ನಾನು, ನಿಲ್ಲಿಸ್ಬಿಟ್ಟೆ ಬೇಡ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ.
ಈಗ ನಾನೇ ಇಲ್ಲ ಒಂದು ಆಯ್ತು 1-1.5 ಲಕ್ಷ ಸಂಬಳ ಕೊಡ್ತಾ ಇದ್ದೀನಿ.
ಹಾಂ, 8 ಜನ ಕೆಲಸ ಕೊಟ್ಟಿದ್ದೀರಿ ನೀವು ಅಲ್ಲಿ.
8 ಜನ ಇದ್ದಾರೆ. ಹ್ಞೂ ಸರ್, ಪ್ರತಿ ಸೋಮವಾರ ಹಾಲಿಡೇ. ಹೋಟೆಲ್ ಕ್ಲೀನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿ ಇಲ್ಲ ಒಂದು 50,000 ರೂಪಾಯಿ ಆಗುತ್ತೆ.
ಏಯ್
50 ನಂದು ಅವರೇ ಸರ್. ನಾನು ಏನೇ ಮಾಡಿದ್ರು ನಾನು ಜಾಸ್ತಿ ಅವರ ಜಾಸ್ತಿ ಹಾಕಲ್ಲ, ನಂದು ಎಷ್ಟು ಲಿಮಿಟ್ ಅಷ್ಟೇ ನಂದು, ಎಷ್ಟು ಹಾಕ್ತೀನಿ ಅಷ್ಟೇ ನಾನು ಹಾಕೋದು.
ಹ್ಞೂ ಓಕೆ.
ಆಮೇಲೆ ನಮ್ಮ ತೀರೋ ಇತ್ತು ಅಂದ್ಬಿಟ್ಟು ಪುನಃ ಮಾಡೋಕೆ ಹೋಗಲ್ಲ ನಾನು,
ಹಾಂ, ತೀರಾ ಇದು ಮಾಡ್ಬಿಡು ಬೇಗ ಬೇಗ.
ಮಾಡಲ್ಲ ನಾನು. ಕ್ಲೋಸ್ ಆಮೇಲೆ ಕ್ಲೋಸ್ ನಮ್ಮ ಹೋಟ್ಲು. ಇಲ್ಲಿ ಎಲ್ಲ ಮನೆಗೆ ಹೋದಷ್ಟೇ ಎಲ್ಲ ಜನಗಳೆಲ್ಲ ಹಂಗೇನೆ ಅನ್ನೋದು, Gowrishankar Hotel ಸೂಪರ್ ಅಂತ.
ತಂದ ಐಟಮ್ ಖಾಲಿ ಮನೆಗೆ ಹೋದೆ. 1 ಗಂಟೆ ಆದರೆ 1 ಗಂಟೆಗೆ ಖಾಲಿ.
ಅವ್ರದ್ದೊಂಥರ ಟೈಮಿಂಗ್ ಚೆನ್ನಾಗಿತ್ತು ಎಲ್ಲ, ಇದು ಏನೋ ಗೌರ್ಮೆಂಟ್ ಡ್ಯೂಟಿ ಥರ ಅವ್ರದ್ದು ಅಂತ.
ಗೌರ್ಮೆಂಟ್ ಡ್ಯೂಟಿ ಥರ ಹೋಟ್ಲು.
ಮನೆ ಫ್ಯಾಮಿಲಿ ಕೊಡ್ತಾರೆ ಹೆಂಗಸ್ರುಗಳು, ಯಾವ ಥರ ಮಾಡ್ತೀರಿ ಬೊಮ್ಮಣ ಸಾಂಬಾರು ಇಷ್ಟೊಂದು ಚೆನ್ನಾಗಿ ಮಾಡಿ, ನಮ್ಮಲ್ಲಿ ನಮ್ಮ ಗಂಡದಿರೆಲ್ಲ ಬೈತಾರೆ ನಮಗೆ ಅಂತ ಅಂತಾರೆ ಅವರು. ಇದಾ ನಮ್ದು 20 ವರ್ಷ ಆಯ್ತು ಸರ್. ನೀವು ಒಂದು 15 ವರ್ಷ ಫೇಮಸ್ ಆಯ್ತು ಚೆನ್ನಾಗಿ
ಹಂಗಾರೆ ಏನು ಸೀಕ್ರೆಟ್ ಏನು ಒಂದು ವ್ಯವಹಾರ ಅಥವಾ ಒಂದು ಹೋಟ್ಲ್ ಕ್ಲಿಕ್ ಮಾಡೋಕ್ಕೆ ಸೀಕ್ರೆಟ್ ಏನು?
ಸರ್. ನಾವು ನಡ್ಕೊಳ್ಳೋ ರೀತಿ ಚೆನ್ನಾಗಿ ಜನಗಳ ಜೊತೆ ಚೆನ್ನಾಗಿ ಸ್ಪಂದಿಸಬೇಕು. ಈಗ ನಮ್ಮದು ಈಗ ಬರ್ತೀರಿ ನೀವು, ನೀವೇ ನಮ್ಗೆ ದೇವರು, ಗ್ರಾಹಕರೇ ನಮ್ಗೆ ದೇವರು, ಅದು ಮೇಯ್ನ್ ನಮಗೆ. ಅವ್ರ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ರೆ ಹೋಟ್ಲ್ ಅದಾಗಿದ್ದೇ ಇಂಪ್ರೂವ್ ಆಗುತ್ತೆ. ಹೋಟ್ಲಲ್ಲಿ ದುರಂಕಾರ ಅಹಂಕಾರ ಇರಬಾರ್ದು. ಏ ಬಂದರು ಕೊಡೋ, ಈಗ ನಾನು ಪಾತ್ರೆ ತೊಳಿತೀನಿ ಬೇಕಾದ್ರೆ ನಿಂತ್ಕೊಂಡು ಈ ಗಿರಾಕಿ ನಾನೇ ಸರ್ವಿಸ್ ಮಾಡ್ತೀನಿ, ನಾನೇ ತಡೆಯತ್ತೀನಿ ಹೋಗಿ. ಅವ್ರ ಖುಷಿ ನಮ್ಮ ಗಿರಾಕಿಗಳನ್ನ ನೋಡಿದ್ರೆ ಬಾಬಣ್ಣ ಏನು ಗ್ರೇಟು ಅಂತ. ನಾನು ಆ ಥರ ಬೆಳೆಸ್ಕೊಂಡಿದ್ದೀನಿ ಗಿರಾಕಿನ.
ಈಗ ಬಾಬಣ್ಣ, ನಿಮ್ಮ ಹೋಟ್ಲು ನೋಡಿದ್ರೆ ಯಾವುದೋ ಹಳ್ಳಿ ಮನೆ ಥರ ಈ ಥರ ಕಾಣುತ್ತೆ.
ಹೌದೌದು.
ಏನು ಬರ್ತಾರ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ ಅಂತಾರಲ್ಲ, ಬರ್ತಾ
ನಿಮ್ಮ ಮಧ್ಯಾಹ್ನದ ಒಂದ್ಸಲ ಕೂತ್ಕೊಂಡು ನೋಡಿ ಎಲ್ಲರಿಗೂ ಗೊತ್ತಾಗುತ್ತೆ. ಮಧ್ಯಾಹ್ನ 12 ಗಂಟೆ ಬಂದರೆ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರಲ್ಲ.
ತಯಾರಿ ನಡೀತಾ ಇದೆ, ಜಾಗ ಇರಲ್ಲ.
ಹಿಂದೆ ನೋಡ್ಬೇಕು ನೀವು.
ನೀವು ಹಿಂದೆ ಏನೋ ಯಾರೋ ಕರ್ದರೆ ಮಾಡ್ತಾವ್ರೆ ಅಂತ ಅಂತಾರೆ, ಬೀಗ್ರ ಊಟ ಮಾಡ್ತಾವ್ರೆ, ಹಿಂದ್ಗಡೆ ಏನು ಕಲ್ತಾರೆ ನೋಡ್ತಾರೆ ಯಾರಾದ್ರೂ.
ಸೊ ಇದೇ ಇಲ್ಲೇ ಅಕ್ಕಪಕ್ಕದಲ್ಲಿ
ಇಲ್ಲೆಲ್ಲ ಫುಲ್ ಫ್ಯಾಮಿಲಿ ಒಳಗಡೆ ಡ್ರಿಂಕ್ಸ್ ಇಲ್ಲ.
ಕ್ಯೂ ಇದೆ ಇಲ್ಲಿ.
ಓಕೆ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು, ಸಿಗಲ್ಲ, ಕಾಯಬೇಕು.
ಇಲ್ಲಿ ಊಟ ಮಾಡೋಕೆ ಅರ್ಧ ಗಂಟೆ ಕಾಯ್ಬೇಕು. ಏನು ರೇಟ್ ಹೇಳಿ ನಿಮ್ಮ ಮಟನ್ ಗಿಟನ್ ರೇಟ್ ಹೇಳಿ.
ಇಷ್ಟು ಸರ್, ಒಂದು ಊಟ 220 ರೂಪಾಯಿ ನಮ್ಮದು. ಒಂದು ಮಟನ್ ಚಾಪ್ಸು ಯಾವುದೇ ತಗೊಳ್ಳಿ 220 ರೂಪಾಯಿ. ಒಂದು ಮಟನ್ ಚಾಪ್ಸು, ಒಂದು ಕೈಮಾ, ಒಂದು ರೈಸ್, ವೈಟ್ ರೈಸು, ಮುದ್ದೆ 200 ರೂಪಾಯಿ.
ಮುದ್ದೆ.
ಕಾಲು ಸೊಪ್ಪು ಎರಡು ಕಾಲು ಬರುತ್ತೆ, 200 ರೂಪಾಯಿ. ಇನ್ನು ತಲೆ ಇವಾಗ ಕೊಡ್ತೀನಿ ಸರ್, ರೆಡಿ ಮಾಡ್ತೀನಿ ಈಗ.
ಏನ್ ರೆಡಿ ಇದೆ ಕೊಡಿ ಈಗ ನಮ್ಗೆ. ಕವಕವ ನೀವು ಮಾತಾಡೋದು ನೋಡಿದ್ರೆ ನಮ್ಗೆ ಕವಕವ ಅಂತ ಇದೆ ಇಬ್ರಿಗೂ.
ಈಗ ತಿನ್ನಿಸ್ತೀನಿ ನೋಡಿ ಹಂಗೆ ನಿಮಗೆ.
ಬರ ಕೊಡಿ ಮತ್ತೆ ಈಗ.
ಇಷ್ಟೇ ಸಾಕು ನಿಮ್ಗೆ ಅಡುಗೆ ಮನೆ.
ಹೌದು ಸಾಕು ಸರ್, ಇಷ್ಟೇ ಸಾಕು ನಮ್ಮದು.
ಈ ದೊಡ್ಡದಾಗಿ ಮಾಡೋಣ ಇನ್ನೊಂದು ಸ್ವಲ್ಪ ಅಂತ.
ಇಲ್ಲ, ಅದು ಇಷ್ಟೇ ಸಾಕು ನಮಗೆ. ಚೊಕ್ಕ ಮಾಡ್ತೀವಿ, ಒಟ್ಟು ನೀಟ್ನೆಸ್ ಜಾಸ್ತಿ ನಮ್ಮದು.
ಹಾಂ ಹಾಂ,
ಈಗ ಪಾತ್ರೆಗಳೆಲ್ಲ ಹೋಗಿ ನೋಡ್ಕೊಂಬ ನೀನು.
Full clean.
ಅಲ್ಲ, ಅಡುಗೆ ಮಾಡ್ತೀವಿ ಎಲ್ಲ ಫ್ಯಾಮಿಲಿ ಒಳಗೆ ಕೇಳೋದು, ಅಡುಗೆ ಮಾಡೋದೇ ಇಲ್ಲ ಇಲ್ಲಿ ನಾವು ಅಂತ ಸುಳ್ಳು ಹೇಳ್ತೀವಿ, ಮನೇಲಿ ಮಾಡ್ಕೊಂಡ್ಬಿಡ್ತೀರಿ ಅಂತ.
ಓ, ಮನೇಲಿ ಮಾಡ್ಕೊಬರ್ತಾರೆ ಅಂತ ಸುಳ್ಳು ಹೇಳ್ತಾರೆ ಅಂತ.
ಹಾಂ, ಅವರು ಹೇಳ್ದ ಆ ಥರ, ನೀವು ಇಷ್ಟೊಂದು ನೀಟಾಗಿ ಮಾಡಿದ್ದೀರಿ ಬಾಬಣ್ಣವ್ರೆ, ನಮಗೆ ಸುಳ್ಳು ಹೇಳ್ತೀರಿ ನೀವು ಅಂತ.
ಹಾಂ ಹಾಂ, ಓಕೆ. ಏನು ಮಾಡ್ತಾರದು ಈಗ ನೀವು?
ಸರ್ ಕೈ ಮಾಡ್ರಿ.
ಕೈಮಾ ಡ್ರೈ. ಏನು ಸರ್ ಮಾಡ್ತಾರದು ನೀವು ಇದು?
Liver dry, liver pepper dry, liver mutton liver.
Liver dry, mutton liver.
ಇದು ಸುತ್ಕಳ್ ಡ್ರೈ ಅಂತ, ಸುತ್ಕಳ್ ಡ್ರೈ.
ಹಾಂ, ಸುತ್ಕಲ್ ಡ್ರೈ ಅಂದರೆ ಇದು ಕುರಿದು ಕರಳ ಇದು.
ಹಾಂ ಹೌದೌದು, ಚರ್ಬಿ ಎಲ್ಲ ಇದು ಚರ್ಬಿ ಥರನೇ, ಆದರೆ ಚರ್ಬಿ ಥರ ಬರಲ್ಲ ಇದು.
ಹಾಂ
ಇದು ಸುತ್ತಳು ಬೋಟಿ ಮೇಲೆ ಬರುತ್ತೆ ಇದು.
ಹಾಂ, ಓ, ಬೋಟಿಲ್ ಬರುತ್ತಾ ಇದು?
ಬೋಟಿ ಹೊಟ್ಟೆ ಮೇಲೆ ಬರುತ್ತೆ ಇದು.
ಹಾಂ, ಓಕೆ.
ಇದು ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಹೋಟ್ಲ್ ಒಂದೇ ಸರಿ ಯಾರು ಮಾಡಲ್ಲ ಈ ಥರ.
ಇಡೀ ಬಾಬುರಾಯನಕೊಪ್ಪಲಲ್ಲಿ ಇಲ್ಲ ಇದು.
ಇದು ಯಾರಿಗೂ ಮಾಡೋಕ್ಕೂ ಬರಲ್ಲ ಈ ಥರ ಐಟಮ್ಮು.
ಹಾಂ,
ಸರಿ, ಇತ್ತನ್ಬಿಡು, ಕೈ ಮಾತನ್ಬಿಡೋದು
ಎತ್ಬಿಡ್ಲ ಹಿಂಗೆ?
ತಿನ್ನಿ, ತುಂಬ ಟೇಸ್ಟ್ ಇದು.
ವಾವ್, ಸಕ್ಕತ್ತಾಗಿದೆ ಮಟನ್ ಲಿವರು. ತಿನ್ಲ ಹಂಗೆ?
ಡ್ರೈ ಮಾಡಿದ್ರೆ ನೆಕ್ಸ್ಟ್ ಟೇಸ್ಟ್ ನೋಡ್ರಿ.
ಹಾಂ, ಇದಿನ್ನೂ ಅವ್ರು ಇನ್ನೂ ಬೇರೆ ಥರದ ಪ್ರೊಸೆಸ್ ಮಾಡ್ತಾರೆ, ಒಂದು ಫ್ರೈ ಈ ಥರ ಮಾಡ್ತಾರೆ. ಬರೀ ಸಾಂಬಾರು ಬಂದಿರೋದೇ ಭಯಂಕರ ಟೇಸ್ಟ್ ಇದೆ. ಅಣ್ಣ ಬಂದ್ರೀಗ. ಅಣ್ಣ ಏನಣ್ಣ ಇದು?
ಕೈ ಮಾಡ್ರಿ.
ಕೈಮಾ ಡ್ರೈ ರೆಡಿ ಈಗ. ಎಣ್ಣೆ ಬಿಡ್ತಾವ್ರೆ. ಎಷ್ಟು ನಿಮ್ಮಲ್ಲಿ ಇದು ಕೈಮಾ ಉಂಡೆ?
160, 4 4 ಪೀಸ್, 4 ಪೀಸಸ್ ಸರ್.
ಎಷ್ಟು ಪೀಸು? 4 ಪೀಸ್ 160. ಈಗ ನಮ್ಗೆ ಏನು ಕೊಡ್ತಾಯಿದ್ರಿ ಬಾಬಣ್ಣ?
ನಿಮ್ಗೆ ಇಡ್ಲಿ ಮತ್ತು ಈಗ ಕೈಮಾ, ಸುತ್ತಳು, ಲಿವರು, ಚಿಕನ್ನು.
ಅಷ್ಟು ಕೊಡ್ತಾಯಿದ್ರಿ?
ಹ್ಞೂ ರೈಸ್ ಇಟ್ಟ ನೀವು
4 ಸೀಟು.
4 ಸರ್.
ಹ್ಞೂ, ಅದು ತುಂಬ ಚೆನ್ನಾಗಿದೆ. ಅದನ್ನ ನೀವೆಲ್ಲ ತಿನ್ನಬೇಕು, ನೀವೆಲ್ಲ ಒಳ್ಳೆ ಟೇಸ್ಟ್ ಮಾಡ್ಬೇಕು ಅದನ್ನ. ಈಗ ಅಣ್ಣ ಒಳ್ಳೆ ಚಿಕನ್ ತೆಗಿತಾರೆ ಆಚೆಗೆ, ಒಳ್ಳೊಳ್ಳೆ ಪೀಸ್ ಹುಡುಕ್ತವ್ರೆ. ಯಾವ್ದೋ ವಾಪಸ್ ಹಾಕ್ಬಿಟ್ರು,
ಗುಂಡ್ಕಾಯಿ ಅದು
ಗುಂಡ್ಕಾಯಿ ವಾಪಸ್ ಹಾಕ್ಬಿಟ್ರು. ಯಾಕೆ ಯಾಕೆ ಗುಂಡ್ಕಾಯಿ ವಾಪಸ್ ಹಾಕ್ಬಿಟ್ರು?
ಬೇಯ್ಬೇಕು, ಬಿಗಿಯೋದು.
ಹಾಂ ಹಾಂ ಹಾಂ, ಅಂದರೆ ಏನು ನಮ್ಗೆ ತಿನ್ನಕ್ಕೆ ಬರಲ್ಲ ಅಂತನಾ?
ನಾವೇ ತಿನ್ಬಿಡ್ತೀವಿ, ಆ ನಿಮ್ಮ ಕೈಲಿ ತಿನ್ನೋಕ್ಕೆ ಇದಿರಲ್ಲ. ಒಂದೆರಡು ಪ್ಲೇಟ್
ವಾವ್, ಅಬ್ಬಾಬಾಬಾಬಾ, ಈಗಷ್ಟೇ ಒಲೆಯಿಂದ ತೆಗೆದಿರುವ ಸೌದೆ ಒಲೆಯಲ್ಲಿ ಬೇಯಿಸಿದ ಚಿಕನ್ನು ಸಖತ್ತಾಗಿ ರೆಡಿ ಆಯಿತು ನಮ್ಮ ಗೌರಿಶಂಕರ್ ಹೋಟ್ಲಲ್ಲಿ. ನಮಗೋಸ್ಕರ ಅದು ತಟ್ಟೆಗೆ ಬರ್ತಾ ಇದೆ. ಅದ್ರ ಜೊತೆಗೆ ಒಳ್ಳೆ ಕೈಮಾ ಡ್ರೈ ರೆಡಿ ಆಯಿತು, ಸಖತ್ತಾಗಿದೆ. ಇದೇನೋ ತಂದ್ರೆ ಅಣ್ಣ, ಏನಣ್ಣ ಇದು? ಗೌರಿಶಂಕರ್ ಹೋಟ್ಲಲ್ಲಿ ಸುತ್ತಗಳು ಫ್ರೈ ಮೊದಲು ಚೆನ್ನಾಗಿ ಬೇಯಿಸ್ಕೊಂಡವ್ರೆ, ಮಸಾಲೆ ಹಾಕಿ ಈಗ ಅದನ್ನ ಒಳ್ಳೆ ಫ್ರೈ ಮಾಡಿಕೊಡ್ತಾರೆ ನಮಗೆ.
ಬಾಬಣ್ಣ ನೀರ್ ಬೇಕು.
ಹಾಕೋಣ.
ಸಖತ್ತಾಗಿ ರೆಡಿ ಆಯಿತು. ಎಲ್ಲರೂ ತಗೊಳ್ಳೋಣ ಈಗ. ಬನ್ನಿ ಬನ್ನಿ.
ಗೊತ್ತಾ, 5 ಪ್ಲೇಟು.
ಸುತ್ತಗರಳು ಫ್ರೈ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು. ಸಖತ್ತಾಗಿದೆ ನೋಡಕ್ ಮಾತ್ರ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ವಾವ್, ಈಗ ರೆಡಿ ತಗೊಳ್ಳೋಣ. ಇದು ಒಂದು ಪ್ಲೇಟು. ಸುತ್ತಗರಳು fry, chicken sambar with chicken, with keema ಉಂಡೆ, ವಿತ್ ಇಡ್ಲಿ. ಸರ್ ತಗೊಳ್ಳಿ ಸರ್, ಎಂಜಾಯ್.
ಈಗ ಮಟನ್ ಚಾಪ್ ರೆಡಿ ಆಗ್ತಾ ಇದೆ, ಬೋಟಿ ಕೊಡ್ತೀನಿ. ಬೋಟಿ ರೆಡಿ ಆಗ್ತಾ ಇದೆ, ಬೋಟಿ ಕೊಡ್ತೀನಿ.
ಸ್ನೇಹಿತರೆ, Gowrishankar ಹೋಟ್ಲು, ಬಾಬುರಾಯನಕೊಪ್ಪಲು, ಮೈಸೂರು ರಸ್ತೆ. ಬಾಬುರಾಯನಕೊಪ್ಪಲು ವರ್ಲ್ಡ್ ಫೇಮಸ್ ನಾನ್ ವೆಜ್ ಫುಡ್ಗೆ. ಗೌರಿಶಂಕರ್ ಹೋಟ್ಲು ಕಳೆದ 20 ವರ್ಷದಿಂದ ವರ್ಲ್ಡ್ ಫೇಮಸ್ಸು. ನೀವು ಬನ್ನಿ, ಹೊಸ ಹೊಸ ರೆಸಿಪಿ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ರೀತಿ ಮನೆಯಲ್ಲಿ ಮಾಡುವಂಥ ಬೀಗರೂಟು ಸ್ಟೈಲ್ ಇದೆ. ಬನ್ನಿ, ಎಂಜಾಯ್ ಮಾಡಿ, ಊಟ ಮಾಡಿ. Thank you sir. ನನ್ನ ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಇದು ತಿಂತಾ ಇರೋದು.
ಇದು ಪರಮ್ ಇದು ತಗೊಳ್ಳಿ ಒಂದು.
ಇದೊಂದು ತಗೊಳ್ಳಾ?
ಇದು ಲಿವರ್ ಐಟಮ್ ಇದು.
Liver fry,
Liver pepper fry, liver pepper fry,
ಆಹಾ ಸಕ್ಕತ್ತಾಗಿದೆ.
keema, keema fry, oil fry.
keema ಉಂಡೆ, oil fry ಎಲ್ಲವೂ ನಮ್ಮ ಬಾಬು ಅವ್ರು ಹೇಳ್ದಾಗೆ ಪಕ್ಕ ಅಥೆಂಟಿಕ್ ನಾಟಿ ಹಳೆ ಮೈಸೂರು ಶೈಲಿಯ ನಾಟಿ ಸ್ಟೈಲು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.